ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ಸಕ್ಸಸ್ ಆಗಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಏನೇ ಒಂದು ಸಮಸ್ಯೆ ಇದ್ದರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ನಿಮ್ಮ ಎಕ್ಸ್ ಲವರ್ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಆ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನುಂಟು, ಅವ್ರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಆ ವ್ಯಕ್ತಿಯ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಅವರ ಕರೆಂಟ್ ಸಿಚುವೇಶನ್ ಏನು ಅಂದರೆ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ನಿಮ್ಮಿಂದ ದೂರ ಆಗಿದ್ರೆ ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ರೆ ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮತ್ತೆ ಬರ್ತಾರಾ ಅಥವಾ ಆ ವ್ಯಕ್ತಿ ಚೇಂಜ್ ಆಗ್ತಾರಾ ಅನ್ನೋದನ್ನು ನಾವು ನೋಡುವ. ಇಲ್ಲಿ ನಾನು ಎರಡು Daivika ಕುದುರೆಗಳನ್ನು ತೋರಿಸಿದ್ದೇನೆ. ಎನರ್ಜಿ ಲೆವೆಲಲ್ಲಿ ಕುದುರೆಯನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಬಂತು. ಬಿಳಿ ಅಶ್ವವನ್ನು ಆಯ್ಕೆ ಮಾಡ್ಕೊಂಡಿದ್ದೇನೆ. ನಿಮ್ಮ ಇಷ್ಟ ದೈವ, ದೇವರು, ಗುರುಗಳು ಯಾರಿದ್ದಾರೆ ಅವರನ್ನು ಪ್ರಾರ್ಥನೆ ಮಾಡಿ. ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಿಮ್ಮ ಮನೆ ದೇವರನ್ನು ನೆನೆಸ್ಬಿಟ್ಟು ಈ ಎರಡು ಅಶ್ವಗಳಲ್ಲಿ ಯಾವ ಒಂದು ಅಶ್ವ, ಈ ಎರಡು Daivika ಬಿಳಿ ಅಶ್ವಗಳಲ್ಲಿ ಯಾವ ಒಂದು ಬಿಳಿ ಅಶ್ವ ನಿಮಗೆ ಆಯ್ಕೆ ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿದ ನಂತರ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು 3 ಬಾರಿ ಹೇಳಿಬಿಟ್ಟು ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಎರಡು ಬಿಳಿ ಅಶ್ವಗಳಲ್ಲಿ ಯಾವ ಒಂದು ಬಿಳಿ ಅಶ್ವ ನಿಮಗೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಅನಿಸುತ್ತೆ, ಆ ಒಂದು ಬಿಳಿ Daivika ಅಶ್ವವನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾವುದೇ ಒಂದು ಕಾರಣಕ್ಕೂ ಮನಸ್ಸನ್ನು ಚಂಚಲ ಮಾಡ್ಕೊಳ್ಬೇಡಿ, ಕ್ಲಿಯರ್ ಆಗಿ ಆಯ್ಕೆ ಮಾಡ್ಕೊಳ್ಳಿ ಪ್ರಾರ್ಥನೆ ಮಾಡಿಕೊಂಡು. ಯಾರೆಲ್ಲ ಮೊದಲನೇ ಬಿಳಿ ಅಶ್ವವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು ನೋಡುವ, ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ನೀವಿಬ್ಬರೂ ಕೂಡ ತುಂಬ ಭಾವನಾತ್ಮಕವಾಗಿ ತುಂಬ ಒಂದೇ ರೀತಿ ಇದ್ದೀರಾ. ಎಲ್ಲವನ್ನು ಜೀವನದಲ್ಲಿ ಬ್ಯಾಲೆನ್ಸ್ ಮಾಡಿಕೊಳ್ಳುವಂತಹ ವ್ಯಕ್ತಿ ನೀವಿಬ್ಬರು. ಅವರು ಇರ್ಬೋದು, ನೀವೇ ಇರ್ಬೋದು. ಏನೇ ಒಂದು ಸಿಚುವೇಶನ್ ಬಂದ್ರೂ ಅದನ್ನು ಎದುರಿಸ್ತೀರಾ ಧೈರ್ಯವಾಗಿ. ಜಾಬ್ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಇರ್ಬೋದು, ನಿಮಗೆ ಏನು ಬೇಕು ಅದನ್ನು ನೀವು ಪಡಿತೀರಾ. ಅವರು ಕೂಡ ಹಾಗೇನೆ. ಇಲ್ಲಿ ನಿಮ್ಮ ಪ್ರೀತಿಯ ವಿಷಯ ಅಂತ ಬಂದಾಗ ಇಲ್ಲಿ ತುಂಬ ಆಲೋಚನೆ ಮಾಡ್ತಾರೆ ಆ ವ್ಯಕ್ತಿ ನಿಮಗೋಸ್ಕರ, ನಿಮ್ಮ ಖುಷಿಗೋಸ್ಕರ. ಆ ವ್ಯಕ್ತಿ ತುಂಬ ಅಂದರೆ ನಿಮಗೂ ಗೊತ್ತುಂಟು, ಆ ವ್ಯಕ್ತಿ ತುಂಬ ಪ್ರಯತ್ನ ಪಡ್ತಿದ್ದಾರೆ ನಿಮ್ಮನ್ನು ಖುಷಿಯಾಗಿರ್ಲಿಕ್ಕೆ, ನಿಮ್ಮ ಜೀವನಕ್ಕೋಸ್ಕರ. ಇಲ್ಲಿ ಎಲ್ಲವನ್ನು ಸರಿಯಾಗಿ ನಿಭಾಯಿಸಬೇಕು ಅಂತಹ ವ್ಯಕ್ತಿ ಅವರು. ನಿಮ್ಮನ್ನಿಲ್ಲಿ ಕೆಲವರು ಸೀಕ್ರೆಟಾಗಿ ನೋಡ್ತಾ ಇದ್ದಾರೆ. ಅಂದರೆ ಯಾರು ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಆದ್ರೂ ಆ ವ್ಯಕ್ತಿ ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ. ನಿಮ್ಮ ಎಲ್ಲ ಗುಣ ಅವರಿಗೆ ಇಷ್ಟ. ಇಲ್ಲಿ ನಿಮಗೆ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ಇದ್ದಾರೆ. ನಿಜವಾದ ಪ್ರೀತಿ ಉಂಟು ಇಲ್ಲಿ. ಪ್ರೀತಿಯಲ್ಲಿ ಮೋಸ ಇಲ್ಲ, ವಂಚನೆ ಇಲ್ಲ, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಅನ್ನೋದು ಇಲ್ಲಿ ಏನು ಕಾಣಿಸ್ತಾ ಇಲ್ಲ. ಮೋಸದ ಪ್ರೀತಿ ಬೇಡ, ಸತ್ಯದ ಪ್ರೀತಿ ಬೇಕು ಅನ್ನುವ ವ್ಯಕ್ತಿ ಅವರು. ಇಲ್ಲಿ ರಿಲೇಷನ್ಶಿಪ್ ವಿಷಯ ಬಂದಾಗ ತುಂಬ ಆಲೋಚನೆ ಮಾಡಿ ಡಿಸಿಷನನ್ನು ತಗೊಳ್ಳುವಂತಹ ವ್ಯಕ್ತಿ. ಒಮ್ಮೆ ಏನೇ ಒಂದು ನಿರ್ಧಾರವನ್ನು ತಗೊಂಡ್ರು ಅದಕ್ಕೆ 100% ನ್ಯಾಯ ಕೊಡ್ತಾರೆ. ಹಾಗಾಗಿ ಯಾವುದೇ ಒಂದು ಕಾರಣಕ್ಕೂ ನಿಮಗೆ ಮೋಸ ಮಾಡುವಂಥ ವ್ಯಕ್ತಿ ಅಲ್ಲ. ದೂರ ಆಗಿರ್ಬೋದು ತಾತ್ಕಾಲಿಕವಾಗಿ, ಆದರೆ ಅವರ ಮನಸ್ಸು ಯಾವಾಗಲೂ ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಇಲ್ಲಿ ಒಂದು ಶಾಶ್ವತವಾದಂತಹ ರಿಲೇಷನ್ಶಿಪ್ಪು, ಬಾಂಡಿಂಗ್ ಎಲ್ಲನೂ ಅಪ್ಕಮಿಂಗ್ ಡೇಸಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ಕೆಲವರು ಮಾತನಾಡ್ತಾ ಇಲ್ಲ, ಬ್ಲಾಕ್ ಎನರ್ಜೀಸ್ ಕಾಣ್ತಾ ಉಂಟು. ಕೆಲವರಲ್ಲಿ ನೋ ಕಮ್ಯುನಿಕೇಷನಲ್ಲಿದ್ದೀರಾ. ಕ್ಲಿಯರಾಗಿ ಒಂದು ಮಾತುಕತೆ ಆಗಬೇಕು ನಿಮ್ಮ ಮಧ್ಯೆ. ಡಿಸಿಷನನ್ನು ಕರೆಕ್ಟಾಗಿ ತಗೊಳ್ಬೇಕಾಗುತ್ತೆ. ಇಲ್ಲಿ ಒಂದು ಸ್ಟೇಬಲ್ ಆಗಿರುವಂತಹ ರಿಲೇಷನ್ಶಿಪ್ನ ಅಗತ್ಯ ಉಂಟು. ಅಂದರೆ ಈ ರಿಲೇಷನ್ಶಿಪ್ಪನ್ನು ಅವರು ಅರ್ಧಕ್ಕೆ ಬಿಟ್ಟು ಮೂವ್ ಆನ್ ಆಗುವಂತಹ ವ್ಯಕ್ತಿ ಅಲ್ಲ. ಇದನ್ನು ನೆಕ್ಸ್ಟ್ ಲೆವೆಲಿಗೂ ತಕೊಂಡು ಹೋಗ್ತಾರೆ. ಈ ರಿಲೇಷನ್ಶಿಪ್ಪಲ್ಲಿ ಅವರು ತುಂಬ ಖುಷಿಯಾಗಿದ್ದರು ನಿಮ್ಮ ಜೊತೆ ಇರುವಾಗ. ಇವಾಗಲೂ ನಿಮ್ಮ ಜೊತೆ ಕಳೆದಂಥ ಕ್ಷಣವನ್ನು ನೆನಪು ಮಾಡ್ಕೊಳ್ತಾರೆ. ಇಲ್ಲಿ ಕೆಲವರು ಸೋಲ್ಮೇಟ್ ಕನೆಕ್ಷನಲ್ಲಿದ್ದೀರಾ. ತುಂಬ ನಿಮ್ಮ ಭಾವನೆಗಳಿಗೆ ನಿಮಗೆ ತುಂಬ ಅವರು ಗೌರವ ಕೊಡ್ತಾರೆ. ಇಲ್ಲಿ ಅವರು ಕೂಡ ಎಮೋಷ್ನಲ್ ಆಗಿರ್ತಾರೆ, ನೀವು ಕೂಡ ಎಮೋಷ್ನಲ್ ಆಗಿ ಭಾವನಾತ್ಮಕ ವ್ಯಕ್ತಿಗಳು. ಹಾಗಾಗಿ ಇದು ಒಂದು ಪ್ಯೂರ್ ರಿಲೇಷನ್ಶಿಪ್ ಅಂತ ಹೇಳ್ಬೋದು. ನಿಮಗೆ ನೋವು ಮಾಡುವ ಉದ್ದೇಶ ಆ ವ್ಯಕ್ತಿಗಿಲ್ಲ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಇಲ್ಲಿ ಒಂದು ಹ್ಯಾಪಿ ಎಂಡಿಂಗ್ ಅನ್ನೋದು ಆಗುತ್ತೆ. ಏನು ಈ ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆ ಇದ್ರೂ ಕ್ಲಿಯರ್ ಆಗುತ್ತೆ, ಅದರ ಬಗ್ಗೆ ಏನು ಡೌಟ್ ಬೇಡ.
ಇಲ್ಲಿ ನಿಮ್ಮ ವ್ಯಕ್ತಿ ಟ್ರೂ ಫೀಲಿಂಗ್ಸ್ ಉಂಟು, ಟೈಮ್ ಪಾಸ್ಗೋಸ್ಕರ ಪ್ರೀತಿ ಮಾಡಿಲ್ಲ. ಆದರೆ ನಿಮ್ಮ ಜೊತೆ ಇರುವಾಗ ಅವರಿಗೆ ಏನೋ ಒಂದು ಮನಸ್ಸಿಗೆ ಖುಷಿ, ಶಾಂತಿ, ನೆಮ್ಮದಿ ಅನ್ನೋದು ಸಿಗುತ್ತೆ. ಇಲ್ಲಿ ನೀವು ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ, ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ಸ್ಟ್ರೆಸ್ ಅನುಭವಿಸ್ತಾ ಇದ್ದೀರಾ, ಇದು ರಿಲೇಷನ್ಶಿಪ್ ಸರಿಯಾಗುತ್ತಾ ಇಲ್ವಾ ಅಂತ. ಇಲ್ಲಿ ನೀವು ಸ್ವಲ್ಪ ಮೆಡಿಟೇಷನ್ ಮಾಡೋದು ಒಳ್ಳೆಯದಂತ ಹೇಳ್ತೇನೆ. ಸೊ ನಿಮ್ಮನ್ನು ನೀವು ಪ್ರೀತಿಸಿ ಇನ್ನರ್ ವರ್ಕ್ ಮಾಡಬೇಕು, ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ. ಮೆಡಿಟೇಷನಿಂದ ನಿಮಗೆ ಒಂದು ಎನರ್ಜಿ ಲೆವೆಲಲ್ಲಿ ಅವರನ್ನು ಕಾಂಟ್ಯಾಕ್ಟ್ ಆಗಲಿಕ್ಕೆ ಆಗುತ್ತೆ. ಸೊ ಅದು ನಿಮ್ಮ ಮನಸ್ಸಿನ ಭಾವನೆಯನ್ನು ಅವರಿಗೆ ತಲುಪಿಸುತ್ತೆ. ಸೊ ಕ್ಲಿಯರಾಗಿ ಇಲ್ಲಿ ಒಂದು ಹೊಸ ಆರಂಭ ಆಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ಸಾಲ್ವ್ ಆಗುತ್ತೆ. ಯಾವುದಕ್ಕೂ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಟೆನ್ಷನ್ ಮಾಡ್ಕೊಳ್ಬೇಡಿ. ತುಂಬ ಸ್ಟ್ರೆಸ್ಸಲ್ಲಿದ್ದೀರಾ, ಸ್ವಲ್ಪ ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ಯಾರೆಲ್ಲ ಎರಡನೇ Daivika ಕುದುರೆಯನ್ನು, ಅಶ್ವವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಇಲ್ಲಿ ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು? ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು. ಸೊ ಅವರ ಮನಸ್ಸಿನ ಭಾವನೆ ಏನು ಅಂತ ನೋಡುವ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು 3 ಸಲ ಹೇಳ್ಕೊಳ್ಳಿ, ಪ್ರಾರ್ಥನೆ ಮಾಡಿ. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು ಕೆಲವರ ಲೈಫಲ್ಲಿ, ಆಲ್ಮೋಸ್ಟ್ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ನಡೀತಾ ಉಂಟು. ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಬಟ್ ನೀವಂದರೆ ತುಂಬ ಇಷ್ಟ ಅವರಿಗೆ. ನಿಮ್ಮನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ ನಿಮ್ಮನ್ನು. ಟ್ರೂ ಫೀಲಿಂಗ್ಸ್ ಉಂಟು. ಇಲ್ಲಿ ಎಲ್ಲವನ್ನು ಅವರು ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಾರೆ. ನಿಮ್ಮ ಜೊತೆ ಇರ್ಬೋದು, ಅವರ ಫ್ಯಾಮಿಲಿ ಜೊತೆ ಇರ್ಬೋದು. ನೀವು ಇಲ್ಲಿ ತುಂಬ ಆ್ಯಕ್ಟಿವ್ ಆಗಿರುವಂತಹ ಪರ್ಸ್ನಾಲಿಟಿ ಅವರು, ಹಾಗಾಗಿ ಅದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ಆ್ಯಕ್ಟಿವ್ ಹೌದು, ಆದರೆ ನೀವು ಸ್ವಲ್ಪ ಸೆನ್ಸಿಟಿವ್ ಕೂಡ ಹೌದು. ಸೂಕ್ಷ್ಮ ಸ್ವಭಾವ, ಮುಗ್ಧ ಮನಸ್ಸು, ಎಲ್ಲ ಜೊತೆನೂ ಚೆನ್ನಾಗಿ ಪ್ರೀತಿಯಿಂದ ಮಾತನಾಡ್ತೀರಾ. ನಿಮಗೆ ಏನೇ ಒಂದು ನೋವು ಇಲ್ಲದ ಥರ ಇರ್ತೀರಾ ನೀವು. ಅದು ಒಂದು ನಿಮ್ಮ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಸರಿಯಾದ ತೀರ್ಮಾನವನ್ನು ತಗೊಳ್ತೀರಾ.
ಜೀವನದಲ್ಲಿ ಎಲ್ಲವನ್ನು ಪಡಿಬೇಕು, ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಅನ್ನುವ ಹಂಬಲ ನಿಮಗೆ ತುಂಬ ಉಂಟು. ಇಲ್ಲಿ ನಿಮ್ಮ ವ್ಯಕ್ತಿಯ ವಿಷಯ ಬಂದಾಗ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಮೇಯ್ನ್ ಆಗಿ ಮದರ್ ಇಶ್ಯೂ ಕಾಣುತ್ತೆ, ಜಾಬ್ ರಿಲೇಟೆಡ್ ಆಗಿ. ಸೊ ಕರೆಕ್ಟಾಗಿ ಅವ್ರಿಗೆ ಜಾಬ್ ಇಲ್ಲದೆ ಇರ್ಬೋದು ಅಥವಾ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಇರ್ಬೋದು. ಇಲ್ಲಿ ಅವ್ರು ನಿಮ್ಮ ಜೊತೆ ಹೇಳ್ಕೊಂಡಿರ್ಬೋದು, ಆದರೆ ಇಲ್ಲಿ ಸ್ವಲ್ಪ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಈ ಪ್ರೀತಿಯಲ್ಲಿ ಅವರಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಉಂಟು. ಹಾಗಂತ ಇಲ್ಲಿ ನೀವು ತಪ್ಪಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡಿಲ್ಲ. ಬಟ್ ಇಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ ಎಲ್ಲೋ ಒಂದು ಕಡೆ ಡಿಸಿಷನನ್ನು ಕರೆಕ್ಟಾಗಿ ಇಬ್ಬರು ತಗೊಳ್ಳೋದು ಮುಖ್ಯ ಅಂತ ಅನಿಸುತ್ತೆ. ಕರೆಕ್ಟ್ ಡಿಸಿಷನ್ ತಗೊಳ್ಳಿಲ್ಲ ಅಂದರೆ ಇಲ್ಲಿ ನೀವು ತುಂಬ ನೋವು ಒತ್ತಡದಲ್ಲಿ ಸಿಲುಕಾಕೊಳ್ತೀರಾ. ಒಂದು ಕಡೆ ಅವ್ರು ತುಂಬ ಸ್ಲೋ ಆಗಿದ್ದಾರೆ, ಮತ್ತೊಂದು ಕಡೆ ಜೀವನ ತುಂಬ ಸ್ಪೀಡಾಗಿ ಮೂವ್ ಆಗ್ತಾ ಉಂಟು ನಿಮ್ಮದು. ಸೊ ಹಾಗಾಗಿ ಇಲ್ಲಿಂದ ಬ್ಯಾಲೆನ್ಸ್ ಎನರ್ಜಿ ಅನ್ನೋದು ಬರಬೇಕಾಗುತ್ತೆ, ಸ್ಟೇಬಲ್ ಡಿಸಿಷನ್ ಅನ್ನೋದು ತಗೊಳ್ಬೇಕಾಗುತ್ತೆ. ರಿಲೇಷನ್ಶಿಪ್ಗಿಂತಲೂ ನಿರ್ಧಾರಗಳು ಈಗ ತುಂಬ ಮುಖ್ಯ. ನಿಮ್ಮ ವ್ಯಕ್ತಿಯ ಜೊತೆ ಮನಸ್ಸು ಬಿಚ್ಚಿ ಮಾತನಾಡಿ, ಏನಾಗ್ತಾ ಉಂಟು ನಿಮ್ಮ ಲೈಫ್ ಬಗ್ಗೆ, ಅವ್ರ ಲೈಫ್ ಬಗ್ಗೆ ಅಂತ ಟ್ರೈ ಮಾಡಿ ತಿಳ್ಕೊಳ್ಳಿಕ್ಕೆ. ಇಲ್ಲಿ ಒಂದು ಸರಿಯಾದ ಕ್ಲಿಯರ್ ಕಟ್ಟಾಗಿ ಒಂದು ಕಮ್ಯುನಿಕೇಷನ್ ನಡಿಬೇಕು ನಿಮ್ಮಿಬ್ಬರ ಮಧ್ಯೆ. ಏನೇ ಒಂದು ಡೌಟ್ ಇದ್ರೂ ಕೇಳ್ಕೊಳ್ಳಿ ಅವ್ರ ಜೊತೆ. ಏನಕ್ಕಂದರೆ ನೆಕ್ಸ್ಟು ಲೈಫಲ್ಲಿ ಸಫರ್ ಆಗಬಾರ್ದು ನೋಡಿ. ಇವಾಗ ತುಂಬ ರಿಲೇಷನ್ಶಿಪ್ಪಲ್ಲಿ ಏನೋ ಒಂಥರ ನೆಗೆಟಿವ್ ಎನರ್ಜಿಯಲ್ಲಿ ಉಂಟು. ಸೊ ಇದು ನೆಕ್ಸ್ಟ್ ಲೈಫ್ ಜರ್ನಿಯಲ್ಲಿ ನಿಮ್ಮದು ಇದು ಕಂಟಿನ್ಯೂ ಆಗಬಾರ್ದು. ಸೊ ಕ್ಲಿಯರಾಗಿ ಅವರ ಜೊತೆ ಮಾತನಾಡಿ, ಕರೆಕ್ಟ್ ಡಿಸಿಷನ್ ತಗೊಳ್ಳಿ. ಏನೇ ಒಂದು ಸಿಚುವೇಷನಲ್ಲಿ ಕೂಡ ಧೈರ್ಯವಾಗಿ ಫೇಸ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಮನಸ್ಸು ನಿಮ್ಮ ಹಿಡಿತದಲ್ಲಿ ಇರುವ ಥರ ನೋಡ್ಕೊಳ್ಳಿ. ಸರಿಯಾದ ನಿರ್ಧಾರಗಳು ನಿಮ್ಮನ್ನು ನಿಮ್ಮ ವ್ಯಕ್ತಿಯ ಕಡೆ ನಿಮ್ಮನ್ನು ಸೇರಿಸುತ್ತೆ. ಹಾಗಾಗಿ ತುಂಬ ಅವಸರದಿಂದ ನಿರ್ಧಾರವನ್ನು ತಗೊಳ್ಬೇಡಿ, ಹಾಗಂತ ತುಂಬ ಸ್ಲೋ ಆಗಿ ಕೂಡ ನಿರ್ಧಾರವನ್ನು ತಗೊಳ್ಬೇಡಿ. ಇಲ್ಲಿ ಅಂದರೆ ಇಲ್ಲಿ ನೀವು ಸರಿಯಾಗಿ ಅವರ ಜೊತೆ ಮಾತನಾಡೋದು, ಸರಿಯಾಗಿ ನಿಮಗೆ ಏನು ಡೌಟ್ ಉಂಟು, ಏನು ಪ್ರಶ್ನೆ ಉಂಟು ಅದರ ಬಗ್ಗೆ ಸರಿಯಾಗಿ ತೀರ್ಮಾನವನ್ನು ತಗೊಳ್ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಆಲೋಚನೆ ಮಾಡಿ ನಿರ್ಧಾರವನ್ನು ತಗೊಳ್ಳಿ, ತಪ್ಪು ನಿರ್ಧಾರಗಳನ್ನು ತಗೊಳ್ಬೇಡಿ. ಸರಿಯಾಗಿ ಆ ವ್ಯಕ್ತಿಯ ಜೊತೆ ಮಾತನಾಡಿ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ನಿಮ್ಮಿಬ್ಬರ ರಿಲೇಷನ್ಶಿಪ್ ತುಂಬ ಇಲ್ಲಿ ಕೆಲವರು ತುಂಬ ವರ್ಷ ಲಾಂಗ್ ಡಿಸ್ಟೆನ್ಸಲ್ಲಿ ಇರುವವರು ಇರ್ಬೋದು, ಅಥವಾ ಲಾಂಗ್ ಅಂದರೆ ತುಂಬ ವರ್ಷದಿಂದ ಪ್ರೀತಿ ಮಾಡಿರೋವರ ಎನರ್ಜಿ ಕೂಡ ಕಾಣ್ತಾ ಉಂಟು. ಸೊ ಹಾಗಾಗಿ ಇನ್ನು ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದು ಮುಖ್ಯ, ಸರಿಯಾಗಿ ಮಾತನಾಡೋದು ಮುಖ್ಯ. ಎಲ್ಲ ನಿರ್ಧಾರಗಳು ನೀವು ಹೇಳಿದ ಥರನೇ ಅವರು ಹೇಳಿದ ಥರನೇ ನಡಿಬೇಕು ಅಂತ ಇಲ್ಲ. ಇಬ್ಬರಿಗೂ ಅನ್ವಯ ಆಗೋ ಥರ ಒಂದು ಮಾತುಕತೆ ಆಗಬೇಕು. ನಿಮಗೆ ಅವರು ದೂರ ಹೋಗ್ತಾ ಇದ್ದಾರೆ ಅಂತ ಅನಿಸುತ್ತೆ, ಆದರೆ ಅವರು ದೂರ ಹೋಗ್ತಾ ಇಲ್ಲ. ಅದು ಆ ಥರ ಒಂದು ಎನರ್ಜಿ ಕ್ರಿಯೇಟ್ ಆಗಿದೆ. ಹಾಗಾಗಿ ನಾನು ಮಾತನಾಡಿ, ಕಮ್ಯುನಿಕೇಷನ್ ಮಾಡಿ. ಸೊ ಏನೇ ಒಂದು ಡೌಟ್ ಇದ್ರೂ ಕ್ಲಾರಿಫೈ ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿ ಬಗ್ಗೆ ನಿಮಗೆ ತುಂಬ ಡೌಟ್ ಉಂಟು, ಹೌದಾ ಇಲ್ವಾ ಹೇಳಿ. ಈ ಥರ ಡೌಟ್ ಮಾಡ್ಕೊಳ್ಬೇಡಿ. ಥರ್ಡ್ ಪಾರ್ಟಿ ಎನರ್ಜಿಯಲ್ಲಿ ಬೇರೆ ವ್ಯಕ್ತಿ ಇಲ್ಲ, but family related mother issue ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು. ಸೊ ನಿಮ್ಮ ವ್ಯಕ್ತಿ ಸ್ವಲ್ಪ ಫ್ಯಾಮಿಲಿಗೆ ತುಂಬ ಅಂದರೆ ತುಂಬಾ ಮಹತ್ವ ಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಆ ಥರ ಅನಿಸ್ಬೋದು ನಿಮಗೆ ಅಷ್ಟೇ. ಬಟ್ ಎಲ್ಲನೂ ಒಂದು ಡಿವೈನ್ ಟೈಮಲ್ಲಿ ಕರೆಕ್ಟ್ ಆಗುತ್ತೆ. ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇರಬೇಕು, ನಿಮ್ಮ ನಿರ್ಧಾರದ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಖಂಡಿತವಾಗಿಯೂ ಎಲ್ಲನೂ ಒಳ್ಳೆಯದಾಗುತ್ತೆ. ಏನೇ ಒಂದು ನೋವಿರ್ಬೋದು, ಸಮಸ್ಯೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.